ವೈಕುಂಠ ಏಕಾದಶಿಯ ಇತಿಹಾಸ. ವೈಕುಂಠ ಏಕಾದಶಿಯು ಹಿಂದೂ ಧರ್ಮದಲ್ಲಿ ಮಹತ್ವಪೂರ್ಣ ಹಬ್ಬವಾಗಿದ್ದು, ಇದು ಸಾಮಾನ್ಯವಾಗಿ ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ಏಕಾದಶಿ ದಿವಸವಾಗಿ ಪರಿಗಣಿಸಲಾಗುತ್ತದೆ. ಈ ಹಬ್ಬವನ್ನು ವಿಶೇಷವಾಗಿ ವಿಷ್ಣು ಭಕ್ತರು ಆಚರಿಸುತ್ತಾರೆ. ವೈಕುಂಠ ಏಕಾದಶಿಯ ದಿನವು ದೇವಾಲಯಗಳಲ್ಲಿ ಭಕ್ತಿ, ಪೂಜೆ ಮತ್ತು ಸಾಧನೆಗಳ ಮೂಲಕ ವಿಶೇಷವಾಗಿ ಆಚರಿಸಲಾಗುತ್ತದೆ. ಇದರ ಇತಿಹಾಸ, ವಿಶೇಷತೆ ಮತ್ತು ಧಾರ್ಮಿಕ ಮಹತ್ವವನ್ನು ಈ ಲೇಖನದಲ್ಲಿ ವಿವರಿಸೋಣ. ವೈಕುಂಠ ಏಕಾದಶಿಯ ಮಹತ್ವ. ವೈಕುಂಠ ಏಕಾದಶಿಯು ಧಾರ್ಮಿಕ ಹಬ್ಬವಾಗಿದ್ದು, ಇದು ವಿಷ್ಣು ದೇವರನ್ನು ಆರಾಧಿಸಲು ಪ್ರಮುಖವಾದ ದಿನವಾಗಿದೆ. ಈ ದಿನ ವಿಷ್ಣು ದೇವರ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ಮತ್ತು ಹವನಗಳನ್ನು ನಡೆಸಲಾಗುತ್ತವೆ. ಈ ದಿನವು ವಿಜಯದಾಯಕವಾಗಿ ಆರಾಧನೆ ಮಾಡುವುದರಿಂದ ಪಾಪಗಳು ಕ್ಷಮಿಸಲ್ಪಟ್ಟಂತೆ ಮತ್ತು ಪರಲೋಕದಲ್ಲಿ ಹರ್ಷವುಂಟಾಗುತ್ತದೆ ಎಂದು ನಂಬಲಾಗುತ್ತದೆ. ಇತಿಹಾಸ ಮತ್ತು ಪುರಾಣಗಳು. ಹಿಂದೂ ಪುರಾಣಗಳಲ್ಲಿ ವೈಕುಂಠ ಏಕಾದಶಿಯ ಮಹತ್ವವು ದೊಡ್ಡದಾಗಿದೆ. ಇದು ಮಹಾಭಾರತದ ಸಂಕ್ಷಿಪ್ತ ಭಾಗವಾಗಿ ಸವಾಲುಗಳನ್ನು ಎದುರಿಸುವ ಕಥೆಗಳೊಂದಿಗೆ ಸಂಬಂಧಪಟ್ಟಿದೆ. ಒಂದು ವೇಳೆ, ಯುದ್ಧದ ಸಮಯದಲ್ಲಿ ಧರ್ಮಯುದ್ಧದ ಗುಣವು ಹೆಚ್ಚಲು ಈ ಹಬ್ಬವನ್ನು ಆಚರಿಸಬೇಕಾದ್ದರಿಂದ, ಇದು ಪಾಪಗಳಿಂದ ವಿಮೋಚನೆಯನ್ನು ಮತ್ತು ಮೋಕ್ಷವನ್ನು ತರಲು ಸಹಾಯ ಮಾಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ದಿನದ ಆಚರಣೆಗಳು. ಈ ಹಬ್ಬವನ್ನು ವೈಕುಂಠ ಏಕಾದಶಿಯಂದು ಬೌದ್ಧಿಕ ಮತ್ತು ಭಕ್ತಿಪೂರ್ಣ ವಿಧಿಯೊಂದಿಗೆ ಆಚರಿಸಲಾಗುತ್ತದೆ. ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು, ಹರಿದಾಸರು ಮತ್ತು ಭಕ್ತರು ಸಮೇತ ಮನಸ್ಸಿನ ಶುದ್ಧತೆಯನ್ನು ತಲುಪಲು ಧ್ಯಾನ ಮತ್ತು ಯೋಗವನ್ನು ನಡೆಸುತ್ತಾರೆ. ವಿಶೇಷವಾಗಿ, ಕೃಷ್ಣ ದೇವಸ್ಥಾನಗಳಲ್ಲಿ ಪಾರಂಪರಿಕ ಆಹಾರ ಸೇವನೆಗಳು ತಪ್ಪಿಸಿಕೊಂಡು ವ್ರತವನ್ನು ಪೂರ್ಣಗೊಳಿಸಲು ಅಭ್ಯಾಸ ಮಾಡುತ್ತಾರೆ. ಹಬ್ಬದ ಕತೆಗಳು. ಹಿಂದೂ ಪುರಾಣಗಳಲ್ಲಿ ಕೆಲವಾರು ಕತೆಗಳು ಹಾಗೂ ಪಾಠಗಳು ವೈಕುಂಠ ಏಕಾದಶಿಯ ಮಹತ್ವವನ್ನು ವಿವರಿಸುತ್ತವೆ. ಇದರಲ್ಲಿ ಪ್ರಖ್ಯಾತವಾದ ಕತೆಗಳಲ್ಲಿ ಒಂದಾದ ಧನುರ್ಮಹಾಶಿವ ಹಂತವನ್ನು ವಿವರಿಸುತ್ತದೆ, ಅದು ವಿಷ್ಣು ಭಕ್ತರ ಪಾಪಗಳನ್ನು ಪರಿಹರಿಸಲು ಮತ್ತು ಮೋಕ್ಷವನ್ನು ತರಲು ತಲುಪಲು ಸಹಾಯ ಮಾಡುತ್ತದೆ. ಸಾಮಾಜಿಕ ಮತ್ತು ಧಾರ್ಮಿಕ ಮಹತ್ವ. ವೈಕುಂಠ ಏಕಾದಶಿಯ ಹಬ್ಬವು ಸಮಾಜದಲ್ಲಿ ಸಹಾನುಭೂತಿ, ಸೌಹಾರ್ದತೆ ಮತ್ತು ಶಾಂತಿಯ ಸ್ಮರಣೆಗಾಗಿ ಸರಿಯಾಗಿ ಆಚರಿಸಲ್ಪಟ್ಟ ಹಬ್ಬವಾಗಿದೆ. ಸಾಮಾನ್ಯವಾಗಿ ಈ ದಿನ ಸತ್ಸಂಗ ಮತ್ತು ದಾನಧರ್ಮವನ್ನು ಮಾಡುವುದರಿಂದ ಭಕ್ತರು ತಮ್ಮ ಜೀವನವನ್ನು ತಲುಪಲು ಬಲಿಷ್ಠವಾಗಿ ಆದರ್ಶವುಳ್ಳ ವ್ಯಕ್ತಿತ್ವವನ್ನು ನಿರ್ಮಿಸಲು ಪ್ರಯತ್ನಿಸುತ್ತಾರೆ. ಅಂತಾರಾಷ್ಟ್ರೀಯ ವೈಕುಂಠ ಏಕಾದಶಿ. ನಿರಂತರವಾಗಿ, ವೈಕುಂಠ ಏಕಾದಶಿಯ ಆಚರಣೆ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಪ್ರಚಲಿತವಾಗಿದೆ. ಇಲ್ಲಿ ವಿಶೇಷವಾಗಿ ಭಾರತದ ಹೊರಗೊಮ್ಮಲುಗಳಿಗೆ ಹಬ್ಬದ ಮಹತ್ವವನ್ನು ತಿಳಿಸಲು ಈ ದಿನವನ್ನು ಆಚರಿಸಬಹುದು. ವಿವರಣೆಗಳು ಮತ್ತು ಭಕ್ತಾದಿಗಳ ಸಂಖ್ಯೆ ಪ್ರತಿದಿನವೂ ಹೆಚ್ಚುತ್ತಿದೆ, ಇದು ಭಾರತೀಯ ಧಾರ್ಮಿಕ ಪದ್ಧತಿಗಳನ್ನು ಅಗತ್ಯವಿದ್ದಂತೆ ಹರಡುವುದರಲ್ಲಿ ಸಹಾಯಕವಾಗಿದೆ.